ಎಲ್ಲರಿಗೂ ನನ್ನ ನಮಸ್ಕಾರಗಳು. 8ನೇ ತರಗತಿ ಗಣಿತ 2024 ಕಲಿಕಾಸರೆ, ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ, ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿ ಕಲಬುರಗಿ, ಅಪರ ಆಯುಕ್ತರು ಕಾರ್ಯಾಲಯ ಕಲಬುರಗಿ ವಿಭಾಗ ಕಲಬುರಗಿ ಹಾಗೂ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ನೌಬಾದ್ ಬೀದರ್. ಈ ವರ್ಷ ಈ ಒಂದು ಕಲಿಕಾಸರೆ ಪುಸ್ತಕವನ್ನು ಆಯಾ ಜಿಲ್ಲೆಯವರು ಇಲ್ಲಿ ಪ್ರಸ್ತುತವನ್ನ ಸಿದ್ಧಪಡಿಸಿರ್ತಕ್ಕಂಥದ್ದು. ಇದು ಬೀದರ್ ಜಿಲ್ಲೆಯವರು ಸಿದ್ಧಪಡಿಸಿರ್ತಕ್ಕಂಥ 8ನೇ ತರಗತಿಯ ಒಂದು ಗಣಿತ ವಿಷಯ 2024-25ನೇ ಸಾಲಿಗಾಗಿ ಗಣಿತ 8ನೇ ತರಗತಿ ವಿದ್ಯಾರ್ಥಿಗಳ ಸಾಮರ್ಥ್ಯಾಭಿವೃದ್ಧಿಗಾಗಿ ಒಂದು ಅಭ್ಯಾಸ ಪುಸ್ತಕವನ್ನ ಈ ವರ್ಷ ಬೀದರ್ ಜಿಲ್ಲೆಯವರು ಸಿದ್ಧಪಡಿಸಿರ್ತಕ್ಕಂಥದ್ದು. ಹೈದರಾಬಾದ್ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಇದೇ ರೀತಿಯಾಗಿ ಆಯಾ ಜಿಲ್ಲೆಯವರು ಸಿದ್ಧಪಡಿಸಿರ್ತಕ್ಕಂಥ ಒಂದು ತರಗತಿ ವಿದ್ಯಾರ್ಥಿಗಳ ಸಾಮರ್ಥ್ಯಾಭಿವೃದ್ಧಿಯಾಗಿ ಅಭ್ಯಾಸ ಪುಸ್ತಕಗಳನ್ನ ಸಿದ್ಧಪಡಿಸಿದ್ದಾರೆ. ಇದು ಬೀದರ್ ಜಿಲ್ಲೆಯವರು ಸಿದ್ಧಪಡಿಸಿರ್ತಕ್ಕಂಥದ್ದು. ಇಲ್ಲಿ ವಿದ್ಯಾರ್ಥಿ ಹೆಸರು, SATS ಸಂಖ್ಯೆ, ಹಾಜರಿ ಸಂಖ್ಯೆ, ಶಾಲೆ ಹೆಸರನ್ನ ಬರೀತಕ್ಕಂಥದ್ದು. ಇಲ್ಲಿ ಪರಿಕಲ್ಪನೆ ಮತ್ತು ಮಾರ್ಗದರ್ಶನವನ್ನ ಕೊಟ್ಟಿರ್ತಕ್ಕಂಥವ್ರು ಇಲ್ಲಿ ಎಲ್ಲರ ಹೆಸರನ್ನು ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಗೌರವ ಸಲಹೆಗಾರರಾಗಲಿ ಅಥವಾ ಇದರ ಕಾರ್ಯಕ್ರಮದ ಸಂಯೋಜಕರು, ಸಂಪನ್ಮೂಲ ಸಾಹಿತ್ಯ ರಚನಾ ತಂಡದ ಇಲ್ಲಿ ಇದ್ದಾರೆ. ಇಲ್ಲಿ 4-5 ಜನ ರಚನಾ ತಂಡದ ಅವರು. ಈಗ ಇಲ್ಲಿ ನಮಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಈ ಒಂದು ಒಳ್ಳೆಯ ರೀತಿಯಿಂದ ಇದನ್ನ ಸಿದ್ಧಪಡಿಸಿರ್ತಕ್ಕಂಥವರಿಗೆ ಮತ್ತು ಈ ಎಲ್ಲ ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ಸರ್ವರಿಗೂ ಕೂಡ ನಾನು ಅಭಿನಂದನೆಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಒಳ್ಳೆಯ ರೀತಿಯಿಂದ ಇದನ್ನ ಸಿದ್ಧಪಡಿಸಿದ್ದಾರೆ. ಅದು ನೋಡಿದರೆ ಪ್ರತಿ ವಿದ್ಯಾರ್ಥಿಯು ಇದನ್ನ ಮಾಡಿದ್ದೇ ಆದರೆ, ಈ ಒಂದು ಅಭ್ಯಾಸ ಪುಸ್ತಕವನ್ನು ಪೂರ್ಣಗೊಳಿಸಿದ್ದೇ ಆದರೆ ಅವೆಲ್ಲ ವಿದ್ಯಾರ್ಥಿಗಳು ಆ ಒಂದು ಸಾಮರ್ಥ್ಯವನ್ನ 100ಕ್ಕೆ 100ರಷ್ಟು ಗಳಿಸಬಹುದು ಅಂತ ಆ ರೀತಿಯಾಗಿ ಸಿದ್ಧಪಡಿಸಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ಅವರೆಲ್ಲರಿಗೂ ನನ್ನ ಅಭಿನಂದನೆಗಳು. ಇಲ್ಲಿ ಮೊದಲನೇದ ಕ್ರಮ ಸಂಖ್ಯೆ, ವಿವರಗಳು, ಅವಧಿ ಮತ್ತು ಪುಟ ಸಂಖ್ಯೆಗಳನ್ನು ತೆಗೆದುಕೊಂಡಿದ್ದಾರೆ. ಪರಿವಿಡಿ ಇದೆ. ಗಣಿತದ ಮೂಲ ಪರಿಕಲ್ಪನೆಗಳನ್ನು ತೆಗೆದುಕೊಂಡಿದ್ದಾರೆ ಪ್ರಾರಂಭದಲ್ಲಿ. ಅವಧಿ 10 ದಿನ, ಪುಟ ಸಂಖ್ಯೆ 5ರಿಂದ 11 ಅಂತಕ್ಕಂಥದ್ದು. ಫಸ್ಟಿಗೆ 8ನೇ ತರಗತಿ ಪುಸ್ತಕದ ಅಧ್ಯಾಯಗಳನ್ನು ಪ್ರಾರಂಭವಾಗೋದಕ್ಕಿಂತ ಮುಂಚಿತವಾಗಿ ಗಣಿತದ ಮೂಲ ಪರಿಕಲ್ಪನೆಗಳು, ಯಾಕಂದ್ರೆ ಮೂಲ ಪರಿಕಲ್ಪನೆಗಳು ಮಗುವಿಗೆ ಗೊತ್ತಿರಲೇಬೇಕು. ಹೀಗಾಗಿ before start 8th class syllabus ಅನ್ನೋದಕ್ಕಿಂತ ಮುಂಚಿತವಾಗಿ ಆ ಮೂಲ ಪರಿಕಲ್ಪನೆಗಳನ್ನು ತೆಗೆದುಕೊಂಡಿದ್ದಾರೆ. ಇಲ್ಲಿ ಭಾಗಲಬ್ಧ ಸಂಖ್ಯೆಗಳು ಅವಧಿ 5, 12ರಿಂದ 20 ಪುಟ ಸಂಖ್ಯೆ, ಒಂದು ಚರಾಕ್ಷರವಿರುವ ರೇಖಾತ್ಮಕ ಸಮೀಕರಣಗಳು 5, ಅವಧಿ 21ರಿಂದ 29. ಈ ರೀತಿಯಾಗಿ ಎಲ್ಲ ಪ್ರತಿಯೊಂದು ಘಟಕಕ್ಕೂ ಇಲ್ಲಿ ಎಷ್ಟು ಅವಧಿಗಳು ಮತ್ತು ಆ ಒಂದು ಇದರಲ್ಲಿ ಇರ್ತಕ್ಕಂಥ ಪುಟ ಸಂಖ್ಯೆಗಳು. ಮತ್ತೆ ಇದು ಒಂದು ಮೊದಲನೇದು ಕಂಪ್ಲೀಟ್ ಆದ ನಂತರ ಇಲ್ಲಿ ಒಂದು ಸಂಕಲನಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಒಂದು ಕೊಟ್ಟಿದ್ದಾರೆ. ಅವಧಿ 2, 75 to 76 ಅನ್ನುವಂಥ ಪುಟ ಸಂಖ್ಯೆ ಮತ್ತು ಪ್ರತಿ ಘಟಕಕ್ಕೆ ಅಲ್ಲಿ ಒಂದು ಪರೀಕ್ಷೆಯನ್ನು ಕೂಡ ಕೊಟ್ಟಿರ್ತಾರೆ ಅಂತಕ್ಕಂಥದ್ದು. ಇನ್ನು ಭಾಗ 2 ಕೂಡ ಪರಿಮಾಣಗಳ ಹೋಲಿಕೆ, ಇವೆಲ್ಲ ಅಧ್ಯಾಯ ಒಟ್ಟು 14 ಅಧ್ಯಾಯಗಳನ್ನ ಇಲ್ಲಿ ತೆಗೆದುಕೊಂಡು ಈ ಒಂದು ಕಲಿಕಾಸರೆ ಪುಸ್ತಕವನ್ನು ಸಿದ್ಧಪಡಿಸಿದ್ದಾರೆ. ಸಂಪೂರ್ಣವಾಗಿ 8ನೇ ತರಗತಿಯಲ್ಲಿ ಬರುವಂತ ಗಣಿತ. ಇಲ್ಲಿ ನೋಡಿ, ಗಣಿತದ ಮೂಲ ಪರಿಕಲ್ಪನೆಗಳು, ಸಂಖ್ಯೆಗಳ ಪರಿಚಯ 1ರಿಂದ 10ರವರೆಗಿನ ಮಗ್ಗಿಗಳಿಂದ ಪ್ರಾರಂಭಿಸಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಮೊದಲು ಮಗ್ಗಿಗಳನ್ನ ಕಲಿಸ್ತಕ್ಕಂಥದ್ದು, ಮಗ್ಗಿಗಳನ್ನ ಬರೆಯುವಂಥದ್ದು, 1ರಿಂದ 10ರವರೆಗೆ ಮಗ್ಗಿಗಳು ಅಂತ. ಅದಾದ ನಂತರ ಸಂಖ್ಯಾ ವಿಧಗಳಲ್ಲಿ ಸ್ವಾಭಾವಿಕ ಸಂಖ್ಯೆಗಳ ಬಗ್ಗೆ, ಪೂರ್ಣ ಸಂಖ್ಯೆಗಳು, ಅವುಗಳ ಸಂಕೇತ, ಪೂರ್ಣಾಂಕಗಳು, ಧನ ಪೂರ್ಣಾಂಕ, ಋಣ ಪೂರ್ಣಾಂಕ ಮತ್ತು ಅವುಗಳ ಸಂಖ್ಯೆಗಳು ಯಾವ ಸಂಕೇತದಿಂದ ಅದನ್ನು ಸೂಚಿಸುತ್ತಾರೆ ಅನ್ನುವಂಥದ್ದು. 0 ಧನ ಪೂರ್ಣಾಂಕವೂ ಅಲ್ಲ, ಋಣ ಪೂರ್ಣಾಂಕವೂ ಅಲ್ಲ ಅನ್ನುವಂಥದ್ದು, ಅದು ಒಂದು ಪೂರ್ಣಾಂಕ ಮಾತ್ರ, ಹಾಗಾಗಿ 0 ಇರುವುದಿಲ್ಲ ಅಂತಕ್ಕಂಥದ್ದು. ನಂತರ ಸಮಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಈ 0, 2, 4, 6, 8ರಿಂದ ಕೊನೆಗೊಳ್ಳುವ ಸಂಖ್ಯೆಗಳನ್ನು ಸಮಸಂಖ್ಯೆಗಳು ಅಂತ ಹೇಳಿ ಇಲ್ಲಿ 2 ಅಂಕಿಯ ಸಂಖ್ಯೆಗಳನ್ನು ಬರೀಲಿಕ್ಕೆ ಸ್ಥಳಾವಕಾಶವನ್ನು ಕೊಟ್ಟಿದ್ದಾರೆ. 3 ಅಂಕಿ, 4 ಅಂಕಿ ಮತ್ತು 5 ಅಂಕಿಯ ಸಮಸಂಖ್ಯೆಗಳನ್ನು ಬರೆಯುವಂಥದ್ದು. ಇನ್ನು ನೆಕ್ಸ್ಟ್ ಬೆಸ ಸಂಖ್ಯೆಗಳ ಕಲ್ಪನೆಯನ್ನು ಕೊಟ್ಟಿದ್ದಾರೆ. 2 ಅಂಕಿಯ ಬೆಸ ಸಂಖ್ಯೆಗಳು, 3 ಅಂಕಿಯ ಬೆಸ ಸಂಖ್ಯೆಗಳು, ಈ ರೀತಿ 4 ಮತ್ತು 5 ಅಂಕಿಯ ಬೆಸ ಸಂಖ್ಯೆಗಳನ್ನು ಬರೆಯುವಂಥದ್ದು. ಇನ್ನು ಅನನ್ಯ ಅಂದರೇನು, ಪ್ರತಿಯೊಂದಕ್ಕೂ ಡೆಫಿನಿಷನ್ ಕೂಡ ಕೊಟ್ಟಿದ್ದಾರೆ. ಒಂದೇ ಒಂದು ಅಪವರ್ತನ ಹೊಂದಿರುವ ಸಂಖ್ಯೆಯನ್ನು ಅನನ್ಯ ಸಂಖ್ಯೆ ಅಂತ ಕರಿತೀವಿ. ಅದು ಇರ್ಲಿಕ್ಕೆ ಕೇವಲ ಯಾವುದು ಅಂದ್ರೆ ಅದು 2 ಮಾತ್ರ. ಅವಿಭಾಜ್ಯ ಸಂಖ್ಯೆ ಅಂದ್ರೆ ಏನು ಅನ್ನುವಂಥ ಪ್ರಶ್ನೆಗೆ ಅದಕ್ಕೆ ಡೆಫಿನಿಷನ್ ಅನ್ನು ಕೊಟ್ಟಿದ್ದಾರೆ. 2 ಅಪವರ್ತನಗಳ ಮಾತ್ರ ಹೊಂದಿರುವ ಸಂಖ್ಯೆಗಳಿಗೆ ಅವಿಭಾಜ್ಯ ಸಂಖ್ಯೆಗಳು. ಆ ಎಲ್ಲ 2 ಅಪವರ್ತನಗಳಿರ್ತಕ್ಕಂಥವು ಕೂಡ ಬರೆದು ಇಲ್ಲಿ ಸಂಪೂರ್ಣವಾಗಿ ತೋರಿಸಿದರೆ 13, 1 ಮತ್ತು 13, 1 1 ಮತ್ತು 1 ಅದೇ ಸಂಖ್ಯೆ ಇರ್ತಕ್ಕಂಥದ್ದು ಅಂತ ಅವಿಭಾಜ್ಯ ಸಂಖ್ಯೆಗೆ ಕೇವಲ ಎರಡೇ ಎರಡು ಅಪವರ್ತನಗಳನ್ನು ಹೊಂದಿರತಕ್ಕಂಥದ್ದು. ಇನ್ನು 60ರವರೆಗಿನ ಅವಿಭಾಜ್ಯ ಸಂಖ್ಯೆಗಳನ್ನು ಮಾದರಿಯಂತೆ ಬರೆಯಿರಿ ಅಂದ್ರೆ ಇವುಗಳನ್ನು ನೋಡಿ ಇಲ್ಲಿ 2, 3, 5, 7 ಅಂತ ಈ ರೀತಿಯಾಗಿ 1ರಿಂದ 60ರವರೆಗಿನ ಅವಿಭಾಜ್ಯ ಸಂಖ್ಯೆಗಳನ್ನು ಬರೀಲಿಕ್ಕೆ ಇಲ್ಲಿ ಸ್ಥಳಾವಕಾಶವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಭಾಜ್ಯ ಅಥವಾ ಸಂಯುಕ್ತ ಸಂಖ್ಯೆಗಳಂದ್ರೆ ಏನು ಅಂತ ಕೇಳಿದ್ದಾರೆ. ಇಲ್ಲಿಯೂ ಕೂಡ ಅದಕ್ಕೂ ಕೂಡ ಡೆಫಿನಿಷನ್ ಕೊಟ್ಟಿದ್ದಾರೆ. 2ಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿರತಕ್ಕಂಥ ಸಂಖ್ಯೆಗಳಿಗೆ ನಾವು ಭಾಜ್ಯ ಅಥವಾ ಸಂಯುಕ್ತ ಸಂಖ್ಯೆಗಳನ್ನು ಕರಿತೀವಿ. ಉದಾಹರಣೆಯನ್ನು ಕೂಡ ಕೊಟ್ಟಿದ್ದಾರೆ. ಉದಾಹರಣೆಗೆ 6 ತೆಗೆದುಕೊಂಡಾಗ 6ಕ್ಕೆ 6ರ ಅಪವರ್ತನ 1 ಇದೆ, 2 ಇದೆ, 3 ಇದೆ, 4 ಇದೆ, ಒಟ್ಟು 4 ಅಪವರ್ತನಗಳಿವೆ. ಇಲ್ಲಿ 4 ಇವೆ, ಇಲ್ಲಿ 3 ಇವೆ, ಇಲ್ಲಿ 3 ಇವೆ. ಅಂದ್ರೆ ಈ ಸಂಯುಕ್ತ ಸಂಖ್ಯೆ ಅಂದ್ರೆ 2ಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿರಬೇಕು. ಕೇವಲ ಎರಡೇ ಅಪವರ್ತನಗಳು ಹೊಂದಿದ್ದರೆ ಅವಿಭಾಜ್ಯ, 2ಕ್ಕಿಂತ ಹೆಚ್ಚು ಅಪವರ್ತನಗಳು ಹೊಂದಿದ್ದರೆ ಅದನ್ನು ಸಂಯುಕ್ತ ಸಂಖ್ಯೆಗಳು ಅನ್ನುವಂಥ ಕಲ್ಪನೆಯನ್ನ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಇನ್ನ 30ರವರೆಗಿನ ಸಂಯುಕ್ತ ಸಂಖ್ಯೆಗಳನ್ನ ಮಾದರಿ ಅಂತ ಅಲ್ಲಿ ಅವಿಭಾಜ್ಯ ಸಂಖ್ಯೆಗಳನ್ನು ಬರೀಲಿಕ್ಕೆ ಕೊಟ್ಟಿದ್ರು. ಇಲ್ಲಿ ಸಂಯುಕ್ತ ಸಂಖ್ಯೆಗಳನ್ನು ಬರೀಲಿಕ್ಕೆ ಮತ್ತೆ ಇಲ್ಲಿ ಆ ವಿದ್ಯಾರ್ಥಿಗಳು ಇಲ್ಲಿ ಅದನ್ನ ಬರೀತಕ್ಕಂಥದ್ದು. ಇನ್ನು ಗಣಿತದ 4 ಮೂಲ ಕ್ರಿಯೆಗಳು ಅಂದ ತಕ್ಷಣ ವಿದ್ಯಾರ್ಥಿಗಳು ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಅಂತ ಹೇಳಬೇಕಾಗಿರುತ್ತೆ. ಹಾಗಾಗಿ ಇಲ್ಲಿ ಅಲ್ಲಿ ಸ್ಥಳಾವಕಾಶವನ್ನು ಕೊಟ್ಟಿದ್ದಾರೆ. ಪುನಃ ಮತ್ತೆ ಅವುಗಳನ್ನ ಇಲ್ಲಿ ಬರೆಯುವಂಥದ್ದು. ಸಂಕಲನ ಮಾಡಿ ಮೊತ್ತ ಕಂಡಿಡ್ರಿ. ವಿದ್ಯಾರ್ಥಿಗಳಿಗೆ ಸಂಕಲನ ಮತ್ತು ಸಂಕಲನದ ಒಂದು ಕಲ್ಪನೆಯನ್ನ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಅವುಗಳಿಗೆ ಇಲ್ಲಿ ದಶಮಾಂಶ ಇರ್ತಕ್ಕಂಥವು ಮತ್ತು ಭಿನ್ನರಾಶಿಗಳಿರ್ತಕ್ಕಂಥವು ಎಲ್ಲ ರೀತಿಯ ಒಂದು ಸಂಕಲನ ಪ್ರಶ್ನೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ವ್ಯವಕಲನ ಕಲ್ಪನೆಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಅಂತ. ಇಲ್ಲಿ ದಶಮಾಂಶ ಇರ್ತಕ್ಕಂಥವು ಸಂಖ್ಯೆಗಳು, ಭಿನ್ನರಾಶಿಗಳು ಅವೆಲ್ಲವುಗಳಿಗೂ ಕೂಡ ಇಲ್ಲಿ ವ್ಯವಕಲನ. ಅದೇ ರೀತಿ ಗುಣಾಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ಮುಂದೆ ಭಾಗಾಕಾರ ಕೂಡ ಕಲ್ಪನೆಯನ್ನು ಕೊಟ್ಟಿದ್ದಾರೆ. ಭಾಗಾಕಾರವನ್ನು ಕಂಡುಹಿಡಿದು ಅಂದ್ರೆ ಭಾಗಲಬ್ಧವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟು ಮತ್ತೆ ಇಲ್ಲಿ ಮೂರು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಅವುಗಳಿಗೆ ಭಾಗಾಕಾರವನ್ನ ಮಾಡುವಂಥದ್ದು ಅಂತ. ಇದರ PDF link ಅನ್ನು ಕೂಡ ನಾವೊಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ. ಲಸ ಅ ಲಘುತ್ತಮ ಸಾಮಾನ್ಯ ಅಪವರ್ತ್ಯ ಅಥವಾ ಗುಣಾಕ ಅನ್ನುವಂಥದ್ದು ಇದರ ಕಲ್ಪನೆ. ಲಸ ಅವಶ್ಯಕತೆ ಏಕೆ ಮತ್ತು ಅದನ್ನು ಕಂಡುಹಿಡಿಯುವುದು ಹೇಗೆ ಅನ್ನುವಂತಹ ಸಂಪೂರ್ಣವಾದಂತಹ ವಿವರಣೆಯನ್ನು ಕೊಟ್ಟು ಮತ್ತೆ ವಿದ್ಯಾರ್ಥಿಗಳಿಗೆ ಬಿಡಿಸಲಿಕ್ಕೆ ಮತ್ತೆ ಪ್ರಶ್ನೆಗಳನ್ನು ಕೂಡ ಇಲ್ಲಿ ಕೊಟ್ಟಿರುತ್ತಾರೆ. ಇನ್ನು ಪೂರ್ಣಾಂಕಗಳ ಸಂಕಲನ ಮತ್ತು ವ್ಯವಕಲನ ನಿಯಮಗಳನ್ನ ಇಲ್ಲಿ ಎರಡು ಧನ ಪೂರ್ಣಾಂಕಗಳಿದ್ದರೆ ಧನ ಚಿಹ್ನೆ ಇಟ್ಟು ಕೂಡಿಸಬೇಕು, ಎರಡು ಋಣ ಪೂರ್ಣಾಂಕಗಳಿದ್ದರೆ ಋಣ ಚಿಹ್ನೆ ಇಟ್ಟು ಕೂಡಿಸಬೇಕು. ಅಂದ್ರೆ ಎರಡು ಋಣ ಪೂರ್ಣಾಂಕಗಳ ಮೊತ್ತ ಋಣ ಪೂರ್ಣಾಂಕ ಅನ್ನುವಂಥದ್ದು. ಒಂದು ಧನ ಪೂರ್ಣಾಂಕ ಇನ್ನೊಂದು ಋಣ ಪೂರ್ಣಾಂಕವಾಗಿದ್ದರೆ ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆಯನ್ನು ಇಟ್ಟು ಅದನ್ನ ಕಳಿಬೇಕು ಅನ್ನುವಂತಹ ಕಲ್ಪನೆ ಇದು. ಎಲ್ಲ ಪ್ರಶ್ನೆಗಳು ಕೂಡ ಅದಕ್ಕೆ ಪರಿಹಾರವನ್ನು ಕೂಡ ಕೊಟ್ಟಿದ್ದಾರೆ ಮತ್ತು ಅವುಗಳನ್ನು ಬಿಡಿಸಲಿಕ್ಕೂ ಕೂಡ ಇಲ್ಲಿ ಸ್ಥಳಾವಕಾಶವನ್ನು ಕೊಟ್ಟಿದ್ದಾರೆ. ಪೂರ್ಣಾಂಕಗಳ ಗುಣಾಕಾರ ಮತ್ತು ಭಾಗಾಕಾರದ ನಿಯಮಗಳನ್ನು ಕೊಟ್ಟಿದ್ದಾರೆ. ಸಜಾತಿ ಚಿಹ್ನೆಗಳ ಗುಣಲಬ್ಧ ಮತ್ತು ಭಾಗಲಬ್ಧದ ಪ್ಲಸ್ ಚಿಹ್ನೆ ಆಗಿರುವುದು, ವಿಜಾತಿ ಚಿಹ್ನೆಗಳ ಗುಣಲಬ್ಧ ಮತ್ತು ಭಾಗಲಬ್ಧ ಋಣ ಚಿಹ್ನೆ ಅಂದ್ರೆ plus into plus plus, minus into minus plus ಅನ್ನುವಂಥದ್ದು. ಎರಡು ವಿಜಾತಿ ಚಿಹ್ನೆಗಳಿದ್ದಾಗ ಅದು ಮೈನಸ್ ಚಿಹ್ನೆಯನ್ನು ಬರುತ್ತೆ ಅನ್ನುವಂತಹ ಕಲ್ಪನೆಯನ್ನು ಕೊಟ್ಟಿರ್ತಾರೆ. ಇದೇ ರೀತಿ ಇಲ್ಲಿ ಅವುಗಳ ಗುಣಲಬ್ಧಗಳನ್ನ ಚಿಹ್ನೆಗಳ ಜೊತೆಗೆ ಆ ಅಂಕಿಗಳನ್ನು ಕೂಡ ಗುಣಲಬ್ಧವನ್ನು ಮಾಡ್ತಕ್ಕಂಥ, ಅದೇ ರೀತಿ ಭಾಗಲಬ್ಧವನ್ನ ಮಾಡುವಂಥದ್ದು. ನಂತರ ಇಲ್ಲಿ ಸಂಖ್ಯಾ ರೇಖೆಯ ಕಲ್ಪನೆಯನ್ನು ಕೂಡ ಕೊಟ್ಟಿದ್ದಾರೆ. ಈ ಋಣ ಸಂಖ್ಯೆಗಳು, ಧನ ಸಂಖ್ಯೆಗಳು ಮತ್ತು ಮೂಲ ಬಿಂದುಗಳು. ಇಲ್ಲಿ ಯಾವ ಸಂಖ್ಯೆ ದೊಡ್ಡದು ಅಂದ್ರೆ ಎಡಗಡೆ ಹೋದಂತೆ ಬೆಲೆ ಕಡಿಮೆ ಆಗುತ್ತದೆ, ಬಲಗಡೆ ಹೋದಂತೆ ಬೆಲೆ ಹೆಚ್ಚಾಗುತ್ತದೆ. ಇಲ್ಲಿ -10 ಮತ್ತು -3ರಲ್ಲಿ ದೊಡ್ಡ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಈ -10 ಎಡಗಡೆ ಇದೆ, -3 ಬಲಗಡೆ ಇದೆ, ಹಾಗಾಗಿ -3 ದೊಡ್ಡ ಸಂಖ್ಯೆ ಅನ್ನುವಂತ ಉತ್ತರವನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ಭಿನ್ನರಾಶಿಗಳ ಸಂಕಲನ ವ್ಯವಕಲನ ಕೂಡ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಅವುಗಳಿಗೆ ಈಗ ಇಷ್ಟು ಒಂದು ಗಣಿತದ ಮೂಲ ಪರಿಕಲ್ಪನೆಗಳನ್ನು ಕೊಟ್ಟು ಅದಕ್ಕೆ ಸಂಪೂರ್ಣವಾದಂತಹ ಒಂದು ಸಾಮರ್ಥ್ಯವನ್ನ ಗಳಿಸಿದ ನಂತರ ಈಗ ಎಂಟನೇ ತರಗತಿಯ ಗಣಿತದ ಮೊದಲ ಅಧ್ಯಾಯವನ್ನ ಈಗ ಪ್ರಾರಂಭಿಸಿದ್ದಾರೆ. ಮೊದಲನೇ ಅಧ್ಯಾಯ ಯಾವುದು ಅಂದ್ರೆ ಭಾಗಲಬ್ಧ ಸಂಖ್ಯೆಗಳು ಅನ್ನುವಂಥದ್ದು. ಇಲ್ಲಿ ಕೂಡ ಅತ್ಯಂತ ಸೂಕ್ತವಾಗಿ ಮತ್ತು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಸರಳವಾಗಿ ತಿಳಿಲಿಕ್ಕೆ ಮತ್ತು ಅದನ್ನ ಬರೀಲಿಕ್ಕೂ ಕೂಡ ಸ್ಥಳಾವಕಾಶವನ್ನು ಕೂಡ ಕೊಟ್ಟಿದ್ದಾರೆ.
ಇಲ್ಲಿ ಬಿಟ್ಟ ಸ್ಥಳನ ಸೂಕ್ತ ಪದಗಳಿಂದ ತುಂಬಿರಿ, ಇಡೀ ವಾಕ್ಯವನ್ನು ಪುನಃ ತುಂಬಿರಿ ಅಂತ ಹೇಳಿದ್ದಾರೆ. x - 3 = 15 ಈ ಸಮೀಕರಣದ ಪರಿಹಾರ ಡ್ಯಾಶ್ ಒಂದು ಸ್ವಾಭಾವಿಕ ಸಂಖ್ಯೆ. ಇದನ್ನ ಬಿಡಿಸಿದಾಗ ಎಷ್ಟು ಬರುತ್ತೆ ಅಂದ್ರೆ 18 ಬರುತ್ತೆ. ಅದಕ್ಕೆ ಇದು 18 ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದೆ. 18 ಮತ್ತೆ ಯಾವ ಸಂಖ್ಯೆಯಾಗಿದೆ ಅನ್ನುವಂಥ ಕಲ್ಪನೆಯನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಅದೇ ರೀತಿ ಆ ವಿದ್ಯಾರ್ಥಿಗಳು ಮೇಲ್ಗಡೆ ಬರೆದಿರ್ತಕ್ಕಂಥ ನೋಡಿ ಮತ್ತೆ ಇಲ್ಲಿ ಬರೆಯುವಂಥದ್ದು. ಇದೇ ರೀತಿ 0 ಮತ್ತು ಸ್ವಾಭಾವಿಕ ಸಂಖ್ಯೆಗಳ ಸಂಗ್ರಹವೇ ಯಾವ ಸಂಖ್ಯೆಗಳನ್ನು ಕರಿತೀವಿ ಅಂದ್ರೆ ಪೂರ್ಣ ಸಂಖ್ಯೆಗಳು ಅಂತ ಇಲ್ಲಿ ಪೂರ್ಣ ಸಂಖ್ಯೆಗಳು ಬರೀಬೇಕು ಮತ್ತು ಅದನ್ನೇ ನೋಡಿ ಇಲ್ಲಿ ಕೆಳಗಡೆ ಅದನ್ನ ಬರೆಯುವಂಥದ್ದು ಇಲ್ಲಿ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಅದೇ ರೀತಿ ಇದೇ ರೀತಿಯಾಗಿ ಪೂರ್ಣ ಸಂಖ್ಯೆಗಳು, ಸ್ವಾಭಾವಿಕ ಸಂಖ್ಯೆಗಳು ಈ ರೀತಿಯಾಗಿ ಪ್ರಶ್ನೆಗಳನ್ನ ಕೊಡುವುದರ ಮೂಲಕ ಅದಕ್ಕೆ ಉತ್ತರವನ್ನು ಬರೆದು ಮತ್ತೆ ಸ್ಥಳಾವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಭಾಗಲಬ್ಧ ಸಂಖ್ಯೆಗಳಿಗೆ ಸಂಬಂಧಪಟ್ಟಿರುವಂತೆ ಪ್ರತಿಯೊಂದು ಇಲ್ಲಿ ಸುಮಾರು 16-17 ಪ್ರಶ್ನೆಗಳಿಗೆ ಗುಣಾಕಾರದ ವಿಲೋಮಾಂಶವಿಲ್ಲದಿರುವ ಭಾಗಲಬ್ಧ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಗುಣಾಕಾರದ ವಿಲೋಮಾಂಶ 7 2 14 3 17 ಭಾಗಿಲೆ 7 ಇದೆ. ಅದು ವಿಲೋಮಾಂಶ 17 ಭಾಗಿಲೆ 7 ಹೋಗಿ ಅದೇನಾಗ್ತದೆ 7 ಭಾಗಿಲೆ 17. ಮತ್ತೆ ಇಲ್ಲಿ ಅದನ್ನೇ ನೋಡಿ ಇಲ್ಲಿ ವಿದ್ಯಾರ್ಥಿಗಳು ಬರೆಯುವಂಥದ್ದು. ಇಲ್ಲಿ ಸರಿ ತಪ್ಪುಗಳನ್ನು ಕೊಟ್ಟಿದ್ದಾರೆ. ಅತ್ಯಂತ ಚಿಕ್ಕ ಸ್ವಾಭಾವಿಕ ಸಂಖ್ಯೆ 0. ಈ ವಾಕ್ಯ ಸರಿ ಇದೆಯೋ ತಪ್ಪು ಇದೆ ಅಂತಕ್ಕಂಥದ್ದು ಕೊಟ್ಟು ಇದು ವಾಕ್ಯ ತಪ್ಪಿದೆ, ಸರಿಯಾದ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಅತ್ಯಂತ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಯಾವುದಿಲ್ಲಿ 1. ಪೂರ್ಣ ಸಂಖ್ಯೆಗಳಲ್ಲಿ ಚಿಕ್ಕ ಸಂಖ್ಯೆ 0, ಹಾಗಾಗಿ ಅತ್ಯಂತ ಚಿಕ್ಕ ಸ್ವಾಭಾವಿಕ ಸಂಖ್ಯೆಯಲ್ಲಿ 0 ಅಂತ ಕೊಟ್ಟಿದ್ದಾರೆ. ಹಾಗಾಗಿ ತಪ್ಪು ಅಂತ ಹೇಳಿ ಅದಕ್ಕೆ ಸರಿಯಾದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದೇ ರೀತಿಯಲ್ಲಿ ವಿದ್ಯಾರ್ಥಿಗಳು ಬರೆಯುವಂಥದ್ದು. ಅದೇ ರೀತಿಯಾಗಿ ಅತ್ಯಂತ ದೊಡ್ಡ ಋಣ ಪೂರ್ಣಾಂಕ -1 ಅಂತ ಕೇಳಿದರೆ ಋಣ ಪೂರ್ಣಾಂಕಗಳಲ್ಲಿ ಎಡಗಡೆ ಹೋದಂತೆ ಬೆಲೆ ಕಡಿಮೆ ಆಗುವುದರಿಂದ ಋಣ ಪೂರ್ಣಾಂಕದಲ್ಲಿ -1 ದೊಡ್ಡದಾಗಿರ್ತದೆ. ಅತ್ಯಂತ ದೊಡ್ಡ ಋಣ ಪೂರ್ಣಾಂಕ -1 ಸರಿ ಅನ್ನುವಂಥ ಉತ್ತರವನ್ನು ಇಲ್ಲಿ ಬರಿತಕ್ಕಂಥ. ಇದೇ ರೀತಿ ಅನೇಕ ಪ್ರಶ್ನೆಗಳನ್ನು ಕೊಟ್ಟು ಆ ಪ್ರಶ್ನೆಗಳಿಗೆ ಪರಿಹಾರವನ್ನು ಕೂಡ ನೀಡಿದ್ದಾರೆ ಮತ್ತು ಆ ರೀತಿ ಬರೀಲಿಕ್ಕೆ ಸ್ಥಳವಾದ ಅವಕಾಶವನ್ನು ಕೂಡ ಕೊಟ್ಟಿರುತ್ತಾರೆ. ಮತ್ತೆ ಸ್ವಾಭಾವಿಕ ಸಂಖ್ಯೆಗಳಿಗೆ 0 ಗುಣಾಕಾರದ ಅನನ್ಯತ ಅಂಶವಾಗಿದೆ, ತಪ್ಪು ಅನ್ನುವಂಥ ಹೇಳಿಕೆ ಕೊಟ್ಟು ಅದಕ್ಕೆ ಸರಿಪಡಿಸಿ ಹೇಳಿಕೆಗಳನ್ನು ಕೂಡ ಬರೆದಿದ್ದಾರೆ. ಸ್ವಾಭಾವಿಕ ಸಂಖ್ಯೆಗಳಿಗೆ 1 ಗುಣಾಕಾರದ ಅನನ್ಯತ ಅಂಶವಾಗಿದೆ ಅಂತ. ಈ ರೀತಿ ಈ ಒಂದು ಭಾಗಲಬ್ಧ ಸಂಖ್ಯೆಗಳಿಗೆ ಸಂಬಂಧಪಟ್ಟಿರುವಂತಹ ಮೊದಲನೇ ಘಟಕಕ್ಕೆ ಸಂಬಂಧಪಟ್ಟಿರುವಂತೆ ಈ ರೀತಿಯಾಗಿ ಈ ಒಂದು ಕಲಿಕಾಸರೆ ಪುಸ್ತಕವನ್ನ ಸಿದ್ಧಪಡಿಸಿರ್ತಕ್ಕಂಥದ್ದು. ಮತ್ತೆ ಸೂಕ್ತವಾದ ನಿಯಮವನ್ನು ಉಪಯೋಗಿಸಿ ಮಾದರಿಯಂತೆ ಸಮಸ್ಯೆಗಳನ್ನು ಬಿಡಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಿಯಮವನ್ನು ಉಪಯೋಗಿಸಿ ಅಂದ್ರೆ ಸಂಕಲನದ ಸಹವರ್ತನೆಯ ನಿಯಮ ಇದೆ ಇದು. ಇದೇ ರೀತಿ ವಿದ್ಯಾರ್ಥಿಗಳಿಗೆ ಪ್ರಯತ್ನ ಮಾಡಲಿಕ್ಕೆ ಅದನ್ನ ಸ್ಥಳಾವಕಾಶವನ್ನು ಕೊಟ್ಟಿದ್ದಾರೆ ಮತ್ತು ಬಿಟ್ಟ ಸ್ಥಳದ ರೀತಿಯಲ್ಲಿ ಕೊಟ್ಟು ಅದನ್ನು ಭರ್ತಿ ಮಾಡುವಂತು. ಮತ್ತೆ ಮಾದರಿ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಅದನ್ನು ನೋಡಿ ವಿದ್ಯಾರ್ಥಿಗಳು ಬಿಡಿಸ್ತಕ್ಕಂಥದ್ದು. ಇನ್ನ ಭಾಗಲಬ್ಧ ಸಂಖ್ಯೆಗಳಿಗೆ ನೋಡಿ ಪ್ರತಿಯೊಂದು ಘಟಕ ಮುಗಿದ ನಂತರ ಕಂಪ್ಲೀಟ್ ಆದ ನಂತರ ಅದೆಲ್ಲ ಸಾಮರ್ಥ್ಯವನ್ನ ಆ ವಿದ್ಯಾರ್ಥಿಗಳು ಬಿಡಿಸಿದ ನಂತರ ಒಂದು ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ತರಗತಿ 8, ಅಂಕಗಳು 10, ವಿಷಯ ಗಣಿತ, ಅವಧಿ 25 ನಿಮಿಷ ಕೊಟ್ಟಿದ್ದಾರೆ. ಭಾಗಲಬ್ಧ ಸಂಖ್ಯೆಗಳೆಂದರೇನು ಅಂತ 1 ಅಂಕಗಳು. ಡ್ಯಾಶ್ ಭಾಗಲಬ್ಧ ಸಂಖ್ಯೆಗಳ ಸಂಕಲನ ನಿರ್ಣೀತ ಅಂಶವಾಗಿದೆ. x - 2 = 11 ಈ ಸಮೀಕರಣದ ಪರಿಹಾರ 13 ಆದರೆ ಡ್ಯಾಶ್ ಸಂಖ್ಯೆ ಇದೆ 13.
2 ಆ ಕಡೆ ಹೋದಾಗ 15 ಆಯಿತು. 15 ಅನ್ನುವಂಥದ್ದು ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದೆ ಅನ್ನುವಂಥದ್ದು. ಈ ರೀತಿಯಾಗಿ ಅಲ್ಲಿ ಉತ್ತರಗಳನ್ನ ಬರೆಯುವಂಥದ್ದು ಮತ್ತು ಈ ಕಿರು ಪರೀಕ್ಷೆಯನ್ನು ಬಿಡಿಸ್ತಕ್ಕಂಥದ್ದು. ಒಂದೊಂದು ಘಟಕಕ್ಕೆ ಒಂದೊಂದು ಕಿರು ಪರೀಕ್ಷೆಯನ್ನು ಕೊಟ್ಟಿರ್ತಾರೆ. ಇನ್ನು ಅಧ್ಯಾಯ 2ಕ್ಕೆ ಸಂಬಂಧಪಟ್ಟಿರುವಂತೆ ಒಂದು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳು ಅಂತಿದೆ. ಚರಾಕ್ಷರ ಸ್ಥಿರ ಸಂಖ್ಯೆಗಳು ಸೇರಿ ಬೀಜೋಕ್ತಿ ಆಗುತ್ತದೆ ಅನ್ನುವಂಥದ್ದು. ಇಲ್ಲಿ ಉದಾಹರಣೆಗಳನ್ನು ಸಹಿತವಾಗಿ ಇಲ್ಲಿ ಸಮೀಕರಣ ಸಮತ್ವವನ್ನು ಸೂಚಿಸುವಂತಹ ಸಂಕೇತ, ಇಲ್ಲಿ ಎಡಬದಿ ಬಲಬದಿ ಅನ್ನುವಂಥದ್ದು ಚಿತ್ರ ಹಾಕುವುದರ ಮೂಲಕ ಅದರ ಎಡ ಮತ್ತು ಬಲ ಮತ್ತು ಸಮಚಿಹ್ನೆಯ ಸಮತೆಯ ಕಲ್ಪನೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಮತ್ತೆ ಒಂದು ಟೇಬಲ್ ಅನ್ನು ಕೊಟ್ಟು ಚರಾಕ್ಷರಗಳನ್ನು ಬರೀತಕ್ಕಂಥದ್ದು, ಚರಾಕ್ಷರಗಳ ಸಂಖ್ಯೆ ಎಷ್ಟಿದೆ, ಚರಾಕ್ಷರದ ಘಾತ ಇದೆ, ಇದು ಒಂದು ಚರಾಕ್ಷರ ಇರ್ತಕ್ಕಂಥ ಸಮೀಕರಣ ಅದನೋ ಅಥವಾ ಇಲ್ಲೋ ಅಂತಕ್ಕಂಥ ಬರೆಯುವಂಥದ್ದು, ಹೌದು ಮತ್ತು ಇಲ್ಲ ಅನ್ನುವಂಥದ್ದು ಬರೀಲಿಕ್ಕೆ ಇಲ್ಲಿ ಅವಕಾಶವನ್ನು ಕೊಟ್ಟಿರ್ತಾರೆ. ಅದೇ ರೀತಿ ಇಲ್ಲಿ ಒಂದು ಚರಾಕ್ಷರ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸ್ತಕ್ಕಂಥ ಪ್ರಶ್ನೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲೆಲ್ಲ ಟೇಬಲ್ ನಲ್ಲಿ ಕೊಟ್ಟಿದ್ದಾರೆ. ಇವುಗಳನ್ನ ಸೂಕ್ತವಾಗಿ ಅದನ್ನ ಬಿಡಿಸ್ತಕ್ಕಂಥದ್ದು. ಇದೇ ರೀತಿ ಈ ಒಂದು ಘಟಕಕ್ಕೆ ಸಂಬಂಧಪಟ್ಟಿರುವಂತಹ ಅನೇಕ ಪ್ರಶ್ನೆಗಳನ್ನು ಕೊಟ್ಟು ಇಲ್ಲಿ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಬಿಡಿಸಲಿಕ್ಕೆ ಸ್ಥಳವನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಇದು ಕಲಿಕಾಸರೆ ಅತ್ಯಂತ ಒಂದು ಉಪಯುಕ್ತವಾಗಿರ್ತಕ್ಕಂಥ ಒಂದು ಕಲಿಕಾಸರೆ. ಅದರಲ್ಲಿ ಇವರು ಸಿದ್ಧಪಡಿಸಿರ್ತಕ್ಕಂಥದ್ದು ಒಳ್ಳೆಯ ರೀತಿಯಿಂದ ಇದೆ ಅಂತ ಇದನ್ನ ಹೇಳ್ಬೋದು. ಬಹಳಷ್ಟು ನುರಿತ ಶಿಕ್ಷಕರಿಂದ ಇದನ್ನ ತಯಾರು ಮಾಡಿರ್ತಕ್ಕಂಥದ್ದು. ಇನ್ನು ಎರಡು ಕಡೆ ಚರಾಕ್ಷರ ಸಮೀಕರಣಗಳನ್ನು ಬಿಡಿಸ್ತಕ್ಕಂಥದ್ರ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಹೀಗೆ ಈ ಒಂದು ಘಟಕಕ್ಕೆ ಸಂಬಂಧಪಟ್ಟಿರುವಂತಹ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟು ನಂತರ ಕೊನೆಗೆ ಮತ್ತೆ ಅದಕ್ಕೆ ಒಂದೊಂದು ಘಟಕ ಪರೀಕ್ಷೆಗಳು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಚರಾಕ್ಷರವಿರುವ ರೇಖಾತ್ಮಕ ಸಮೀಕರಣಕ್ಕೆ ಮತ್ತೆ ಎರಡನೇ ಘಟಕಕ್ಕೆ ಸಂಬಂಧಪಟ್ಟಿರುವಂತಹ ಮತ್ತೆ ಕಿರು ಪರೀಕ್ಷೆಯನ್ನು ಕೊಟ್ಟಿದ್ದಾರೆ. ಮತ್ತೆ 10 ಅಂಕಗಳಿಗಾಗಿ ಕಿರು ಪರೀಕ್ಷೆಯನ್ನು ಕೊಟ್ಟಿದ್ದಾರೆ. ಆ ಎಲ್ಲ ಸಾಮರ್ಥ್ಯವನ್ನು ಗಳಿಸಿರುವ ವಿದ್ಯಾರ್ಥಿಗಳು, ಅದನ್ನು ಸಂಪೂರ್ಣವಾಗಿ ಮುಗಿಸಿರುವ ವಿದ್ಯಾರ್ಥಿಗಳು ಮತ್ತೆ ಇದನ್ನು ಬಿಡಿಸುವುದರ ಮೂಲಕ ಆ ಸಾಮರ್ಥ್ಯವನ್ನು ಎಷ್ಟು ಗಳಿಸಿದ್ದಾರೆ ಅನ್ನುವಂಥದ್ದು ಅವ್ರು ನೋಡ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಅಧ್ಯಾಯ 13 ಚತುರ್ಭುಜಗಳ ಪರಿಚಯ ಅನ್ನುವಂಥದ್ದು, ಕೋನಗಳನ್ನು ಅಳೆಯುವಂಥ ವಿಧಾನವನ್ನು ಯಾವ ರೀತಿಯಾಗಿ ಕೋನಗಳನ್ನು ಅಳಿಬೇಕು ಅನ್ನುವಂಥದ್ದು ಚಿತ್ರ ಸಹಿತವಾಗಿ ಕೊಟ್ಟಿದ್ದಾರೆ. ಇಲ್ಲಿರುವಂತಹ ಕೋನವನ್ನು ನೋಡಿ ಆ ಕೋನವನ್ನು ಇಲ್ಲಿ ಬರೀತಕ್ಕಂಥದ್ದು. ಇಲ್ಲಿ ನಿಯಮಿತ ಬಹುಭುಜಗಳನ್ನು ಕೊಟ್ಟಿದ್ದಾರೆ. ನಿಯಮಿತ ಬಹುಭುಜಗಳು ಸಮಬಾಹು ಮತ್ತು ಸಮಕೋನೀಯ ಆಕೃತಿಗಳಾಗಿರುತ್ತವೆ ಅನ್ನುವಂಥ ಕಲ್ಪನೆಯನ್ನು ಕೊಟ್ಟು ನಿಯಮಿತ ಬಹುಭುಜಾಕೃತಿಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ಕೂಡ ಬಾಹುಗಳು ಮತ್ತು ಕೋನಗಳ ಅಳತೆಯನ್ನ ಬರೆಯಿರಿ ಅಂತ ಕೇಳಿದರೆ ಬಹುಭುಜಾಕೃತಿಗಳಲ್ಲಿ ಬಾಹುಗಳೆಷ್ಟು, ಕೋನಗಳೆಷ್ಟು, ಇದು ನಿಯಮಿತ ಬಹುಭುಜಾಕೃತಿ ಅದನ್ನ ಇಲ್ಲ ಅನ್ನುವಂಥದ್ದು, ಹೌದು ಇಲ್ಲ ಅನ್ನುವಂಥದ್ದು ಇಲ್ಲಿ ಬರೆಯುವಂಥದ್ದು. ಇನ್ನು ಅನಿಯಮಿತ ಬಹುಭುಜಗಳನ್ನು ಕೊಟ್ಟಿದ್ದಾರೆ. ಆ ಚಿತ್ರಗಳನ್ನು ಕೊಟ್ಟು ಇಲ್ಲಿ ಮತ್ತೆ ಇಲ್ಲಿ ಆ ಚಿತ್ರಗಳನ್ನು ಕೊಡುವುದರ ಮೂಲಕ ಇದು ನಿಯಮಿತನ ಅಥವಾ ಅನಿಯಮಿತ ಅನ್ನುವಂಥದ್ದು, ಹೌದು ಇಲ್ಲ, ಅನಿಯಮಿತ ಹೌದಾ ಇಲ್ಲ ಅಂತ ಕೇಳಿದರೆ ಬಾಹುಗಳ ಮತ್ತು ಕೋನಗಳ ಅಳತೆಗಳನ್ನು ಇಲ್ಲಿ ಅಳತೆಯನ್ನ ಮಾಡಿ ಬರೆಯುವಂಥದ್ದು. ಇನ್ನು ಯಾವುದೇ ಒಂದು ಚತುರ್ಭುಜದ ಒಳಕೋನಗಳ ಮೊತ್ತ 360 ಡಿಗ್ರಿ ಆಗಿರುತ್ತದೆ ಅನ್ನುವಂಥದ್ದು ಇಲ್ಲಿ ಚತುರ್ಭುಜಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳನ್ನು ಕೂಡ ಕೊಟ್ಟಿದ್ದಾರೆ. ಒಂದು ಬಹುಭುಜದ ಎಲ್ಲಾ ಹೊರಕೋನಗಳ ಮೊತ್ತ ಎಷ್ಟು ಅಂತಕ್ಕಂಥ ಕಲ್ಪನೆ ಅದು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಸ್ಥಳಾವಕಾಶ ಕೂಡ ಕೊಟ್ಟಿದ್ದಾರೆ.
ಈ ರೀತಿಯಾಗಿ 8ನೇ ತರಗತಿ ಒಂದು ಕಲಿಕಾಸರೆ, ಈಗಾಗಲೇ ಕಳೆದ ಸಾಲಿನಲ್ಲಿ 10ನೇ ತರಗತಿಯ ಕಲಿಕಾಸರೆ ಪುಸ್ತಕವನ್ನ ಸಿದ್ಧಪಡಿಸಿದರು. ಈ ವರ್ಷ 8, 9 ಮತ್ತು 10 ಎಲ್ಲ ತರಗತಿಗಳಿಗೂ ಕೂಡ ಒಂದು ಕಲಿಕಾಸರೆ ಪುಸ್ತಕವನ್ನ, ಅಂದ್ರೆ ಮಕ್ಕಳು ಆ ಸಾಮರ್ಥ್ಯವನ್ನ ಹಿಂದಿನ ಈ ತರಗತಿಯ ಸಾಮರ್ಥ್ಯವನ್ನ ಗಳಿಸಲೇಬೇಕು ಅಂತ ಒಂದು ಉದ್ದೇಶದಿಂದ ಈ ರೀತಿಯಾದಂತಹ ಒಂದು ಕಲಿಕಾಸರೆ ಪುಸ್ತಕ ಸಿದ್ಧಪಡಿಸಿರ್ತಕ್ಕಂಥದ್ದು. ಇಲ್ಲಿ ಚತುರ್ಭುಜಗಳ ವಿಧಗಳ ಬಗ್ಗೆನೂ ಕೂಡ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಚತುರ್ಭುಜಗಳ ತ್ರಾಪಿಜ್ಯಗಳನ್ನು ಕೊಟ್ಟು ಒಂದು ಜೊತೆ ಸಮಾಂತರ ಬಾಹುಗಳು ಹೊಂದಿರುವ ಚತುರ್ಭುಜವೇ ತ್ರಾಪಿಜ್ಯ. ಆ ತ್ರಾಪಿಜ್ಯಗಳಲ್ಲಿ ಸಮಾಂತರ ಬಾಹುಗಳು ಯಾವುದು, ಸಮಾಂತರ ಅಲ್ಲದ ಬಾಹುಗಳು ಯಾವುದು ಅನ್ನುವಂಥದ್ದು ಕೂಡ ಇಲ್ಲಿ ಪ್ರತಿಯೊಂದನ್ನು ಬರೆಯುವಂಥದ್ದು. ಈ ರೀತಿ ಅವುಗಳೆಲ್ಲಗಳಿಗೆ ಪರಿಹಾರವನ್ನು ನೀಡಿ ಇಲ್ಲಿ ಬರೆದಾಗ ವಿದ್ಯಾರ್ಥಿಗಳಿಗೆ ಇದು ಸಂಪೂರ್ಣವಾದಂತಹ ಒಂದು ಪರ್ಫೆಕ್ಟ್ ಆಗುತ್ತೆ ಅನ್ನುವಂಥದ್ದು. ಸಮಾಂತರ ಚತುರ್ಭುಜ ಅದರ ಗುಣಲಕ್ಷಣಗಳನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ವಜ್ರಾಕೃತಿ ಕೊಟ್ಟು ಅದರ ಒಂದು ಗುಣಲಕ್ಷಣಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ವಜ್ರಾಕೃತಿಯ ಕರ್ಣಗಳು ಅಸಮವಾಗಿರುತ್ತೆ ಅನ್ನುವಂಥ ಅದನ್ನೇ ಬರೀತಕ್ಕಂಥ ಪ್ರತಿಯೊಂದನ್ನು ಓದಿ ಅದನ್ನು ಬರೆಯುವಂಥದ್ದು. ಆಯತ, ಕೆಳಗೆ ಕೊಟ್ಟಿರುವ ಆಯತದ ಶೃಂಗಬಿಂದುಗಳನ್ನು ಗುರುತಿಸಿ ಗುಣಲಕ್ಷಣಗಳನ್ನು ಬರೆಯಿರಿ ಅಂತಿದೆ. ಆಯತದ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರವಾಗಿರುತ್ತೆ, ಇದನ್ನೇ ನೋಡ್ಕೊಂಡು ಮತ್ತೆ ಇಲ್ಲಿ ಅದನ್ನ ಬರೆಯುವಂಥದ್ದು. ಇನ್ನು ಚೌಕಕ್ಕೆ ಸಂಬಂಧಪಟ್ಟಕ್ಕಂಥದ್ದು ಚೌಕದ ಕರ್ಣಗಳು ಅನ್ನುವಂಥದ್ದು. ಮತ್ತೆ ಇಲ್ಲಿ ಶಿಕ್ಷಕರ ಸಹಾಯದಿಂದ ಇದು ಒಂದು ಆಕ್ಟಿವಿಟಿಯನ್ನು ಕೊಟ್ಟಿದ್ದಾರೆ. ಸಮಾಂತರ ರೇಖೆಗಳು, ತ್ರಾಪಿಜ್ಯ, ಪತಂಗ, ಸಮಾಂತರ ಚತುರ್ಭುಜ, ಆಯತ, ವಜ್ರಾಕೃತಿ, ಚೌಕ ಇವುಗಳನ್ನು ರಚಿಸಿ. ಉದಾಹರಣೆಗೆ ಈಗ ಚೌಕವನ್ನು ರಚಿಸಬೇಕಾಗಿದೆ. ಈ ರೀತಿಯಾಗಿ ಚೌಕಗಳನ್ನ ತೆಗೆದುಕೊಂಡು ಅವುಗಳನ್ನು ರಚನೆಯನ್ನ ಮಾಡ್ತಕ್ಕಂಥದ್ದು. ಇಲ್ಲಿ ಚೌಕಗಳನ್ನು ತೆಗೆದುಕೊಂಡು ರಚನೆ ಮಾಡ್ತಕ್ಕಂಥದ್ದು. ಇಲ್ಲಿ 3 ಬಿಂದುಗಳು, ಈ ಕಡೆ 3 ಬಿಂದುಗಳು. ಉದಾಹರಣೆಗೆ ಆಯತವನ್ನು ರಚನೆ ಮಾಡಬೇಕಾಗಿತ್ತಂದ್ರೆ ಇದನ್ನು ಈ ರೀತಿಯಾಗಿ ತೆಗೆದುಕೊಂಡು ಆಯತವನ್ನು ರಚನೆ ಮಾಡ್ತಕ್ಕಂಥದ್ದು. ಈ ರೀತಿ ಈ ಒಂದು ಆಕೃತಿಗಳನ್ನು ಶಿಕ್ಷಕರ ಸಹಾಯದಿಂದ ಈ ಒಂದು ಚೌಕ, ಆಯತ, ವಜ್ರಾಕೃತಿ, ಸಮಾಂತರ ಚತುರ್ಭುಜ ಇವೆಲ್ಲವುಗಳನ್ನು ಇಲ್ಲಿ ರಚನೆಯನ್ನು ಮಾಡುವಂಥದ್ದು. ಮತ್ತೆ ಚತುರ್ಭುಜಗಳ ಪರಿಚಯಕ್ಕೆ ಸಂಬಂಧಪಟ್ಟಿರುವಂತೆ ಮತ್ತೆ ಘಟಕ ಪರೀಕ್ಷೆಯನ್ನು ಕೊಟ್ಟಿದ್ದಾರೆ. ನಿಯಮಿತ ಬಹುಭುಜ, ಚತುರ್ಭುಜ, 4 ಒಳಕೋನಗಳ ಮೊತ್ತ. ಮತ್ತೆ ಪ್ರತಿಯೊಂದು ಘಟಕಕ್ಕೂ ಕೂಡ ಒಂದೊಂದು ಕಿರು ಪರೀಕ್ಷೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ 4ನೇ ಘಟಕ ಅಧ್ಯಾಯ 4 ದತ್ತಾಂಶಗಳ ನಿರ್ವಹಣೆ ಅನ್ನುವಂಥದ್ದು. ಈ ರೀತಿಯಾಗಿ 8ನೇ ತರಗತಿಗೆ ನಾನು ಸಂಪೂರ್ಣವಾಗಿ ಇದನ್ನು ತೋರಿಸ್ತಾ ಇಲ್ಲ. ಇದನ್ನ ತಾವು PDF link ಅನ್ನು ಕೂಡ ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ. ತಾವು ಇದನ್ನು ಡೌನ್ಲೋಡ್ ಮಾಡಿಕೊಳ್ಳುವುದರ ಮೂಲಕ ಸಂಪೂರ್ಣವಾಗಿ ಇದರ ಬಗ್ಗೆ ತಾವು ಅಧ್ಯಯನವನ್ನ ಮಾಡಬಹುದು. ಮತ್ತೆ ಕೊನೆಯಲ್ಲಿ ಕೊನೆಯಲ್ಲಿ 8ನೇ ತರಗತಿ ಸಂಕಲನಾತ್ಮಕ ಪರೀಕ್ಷೆ 2ರ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ಈ ಒಂದು ಬೀದರ್ ಜಿಲ್ಲೆಯವರು ಸಿದ್ಧಪಡಿಸಿರ್ತಕ್ಕಂಥ ಒಂದು ಕಲಿಕಾಸರೆ 8ನೇ ತರಗತಿ ಕಲಿಕಾಸರೆ ಪುಸ್ತಕ ಸಂಪೂರ್ಣವಾದಂಥ ಮಾಹಿತಿಯನ್ನ ಇದರಲ್ಲಿ ಕೊಟ್ಟಿದ್ದಾರೆ. ಇದನ್ನು ತಾವು ಉಪಯೋಗವನ್ನ ಮಾಡಿಕೊಳ್ಬೋದು ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ, ಈ ವಿಡಿಯೋವನ್ನು ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಇದೇ ರೀತಿ ಎಲ್ಲ ಹೈದರಾಬಾದ್ ಕರ್ನಾಟಕದ, ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲೆಗಳವರು ಕೂಡ ಈ ಒಂದು ಕಲಿಕಾಸರೆ 8ನೇ ತರಗತಿಯ ಕಲಿಕಾಸರೆ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಿರುವಂತೆ ಕಲಿಕಾಸರೆ ಪುಸ್ತಕವನ್ನ ಪ್ರಸ್ತುತ ಸಿದ್ಧಪಡಿಸಿರ್ತಕ್ಕಂಥದ್ದು ಅಂತ ಹೇಳುತ್ತಾ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.